ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ನಮ್ಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿರೋಂಥವ್ರು ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ? ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರಲ್ವ, ನಾನು ಇಪ್ಪತ್ತ್ಮೂರನ್ನು ಕೂಡ ಆಲ್ರೆಡಿ ರಿಲೀಸ್ ಮಾಡಾಗಿದೆ, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವ. ಸೊ ಹಾಗಾದರೆ ಯಾವಾಗಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗ್ಬೋದು? ಎಲ್ಲರೂ ಕೂಡ ಎಕ್ಸ್ಪೆಕ್ಟನ್ನು ಇಟ್ಕೊಂಡಿದ್ವಿ, ಗ ದೀಪಾವಳಿ ಹಬ್ಬದಷ್ಟರಲ್ಲಿ ಇಪ್ಪತ್ತೆರಡು ಕ್ಲಿಯರಾಗಿ ಇಪ್ಪತ್ತ್ಮೂರು ಕೂಡ ರಿಲೀಸ್ ಆಗುತ್ತೆ ಅಂತ. ಬಟ್ ಆದರೂ ಕೂಡ ಆಗಲಿಲ್ಲ. ಹಾಗಾದರೆ ಯಾವಾಗ ಬರ್ಬೋದು, ಈ ತಿಂಗಳಲ್ಲಿ ಎಷ್ಟನೇ ತಾರೀಕಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೂ ಕೂಡ ತುಂಬ ಜನ ನಮ್ಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ನಾವು ಏನು ಮಾಡಬೇಕು, ಎಲ್ಲಿ ಹೋಗಿ ಕೇಳಬೇಕು ಅಂತೇಳ್ಬಿಟ್ಟು ಖಂಡಿತವಾಗ್ಲೂ ಎಲ್ಲದಕ್ಕೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಮಾಡಬೇಕು, ಯಾರಿಗೆಲ್ಲ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತೇಳ್ಬಿಟ್ಟು. ಮೊದಲನೇದಾಗಿ ನಿಮ್ಗೆ ಏನಾದರೂ ಇಪ್ಪತ್ತು, ಹತ್ತೊಂಬತ್ತು, ಇಪ್ಪತ್ತೊಂದು ಸೊ ಈ ರೀತಿ ಒಂದು ಮೂರು ನಾಲ್ಕು ಕಂತುಗಳಿಂದ ಬಂದಿಲ್ಲ ನಿಮಗೆ ಅಂತಂದರೆ ಇನ್ನೂ ವೆಯ್ಟ್ ಮಾಡಬೇಡಿ. ನೀವು ಆದಷ್ಟು ಬೇಗ ನಿಮ್ಮ ಹತ್ತಿರದಲ್ಲಿ ನೀವು ಅಪ್ಲಿಕೇಶನ್ ಎಲ್ಲ ಹಾಕಿದ್ರಲ್ವಾ, ಆಗ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಅಲ್ಲೇ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಅಥವಾ ನಿಮ್ಮ ಹತ್ತಿರದಲ್ಲಿ ಏನಾದರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಏನಾದರೂ ಇತ್ತಂದರೆ ಅಲ್ಲೂ ಕೂಡ ಹೋಗಿ ವಿಚಾರಿಸ್ಬೋದು. ಅಥವಾ ಹತ್ತಿರದಲ್ಲಿ ಅಂಗನವಾಡಿ ಇರುತ್ತಲ್ವ, ಅಲ್ಲೂ ಕೂಡ ಹೋಗಿ ವಿಚಾರಿಸಿ. ಬಹುಶಃ ಅವರು ಕೂಡ ನಿಮಗೆ ಸೊಲ್ಯೂಷನ್ನ ಹೇಳ್ತಾರೆ, ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಅಪ್ಲಿಕೇಶನ್ ಸ್ಟೇ ಸ್ಟೇಟಸನ್ನು ಚೆಕ್ ಮಾಡಿಸಿದಾಗ ಅಲ್ಲಿ ಕನ್ಫರ್ಮಾಗಿ ಗೊತ್ತಾಗ್ಬಿಡುತ್ತೆ ಯಾಕೆ ಹಣ ಬರ್ತಾಯಿಲ್ಲ, ಏನಾದರೂ ಕ್ಯಾನ್ಸಲ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಲಿಯರಾಗಿ ಶೋ ಆಗುತ್ತೆ. ಸೊ ಏನು ಆ ರೀತಿ ಏನೂ ಆಗಿಲ್ಲ ಅಂದರೂ ಕೂಡ ನಮಗೆ ಹಣ ಬರ್ತಾಯಿಲ್ಲ ಅಂತಂದರೆ ಅವರೇ ನೆಕ್ಸ್ಟ್ ಏನು ಪ್ರೋಸೆಸ್ ಮಾಡಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಸೊ ನೀವು ಆದಷ್ಟು ಬೇಗ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾರಿಗೆಲ್ಲ ತುಂಬ ಒಂದು ನಾಲ್ಕೈದು ಕಂತು ಬಂದಿಲ್ಲ ಅನ್ನೋರು ಮಾತ್ರನೇ. ಅದನ್ನು ಬಿಟ್ಟು ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ಬಹುಶಃ ನಿಮಗೆ ಬರುತ್ತೆ ಅಂತ ಅನಿಸುತ್ತೆ, ವೆಯ್ಟ್ ಮಾಡಿ ಅಷ್ಟೇ. ಸೊ ಈ ತಿಂಗಳು ಎಂಡಿಂಗ್ವರೆಗೂ ಕೂಡ ಬಹುಶಃ ಯಾರಿಗೆಲ್ಲ ಇಪ್ಪತ್ತೊಂದು ಬಂದಿಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡು ಬರುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ತುಂಬ ಜನ ನಮ್ಗೆ ಇಪ್ಪತ್ತೆರಡು ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇಪ್ಪತ್ತೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಜಮಾ ಆಗಿದೆ. ಇವಾಗ ದೀಪಾವಳಿ ಹಬ್ಬದ ಎರಡು ದಿನದ ಹಿಂದೆಯಿಂದನೂ ಕೂಡ ತುಂಬ ಸ್ಪೀಡಾಗಿ ಎಲ್ರಿಗೂ ಕೂಡ ಹಣ ಬರ್ತಾ ಇದೆ. ಬಿಡುಗಡೆ ಆಗಿ ಆಲ್ಮೋಸ್ಟ್ ಇಪ್ಪತ್ತು ದಿನದ ಮೇಲೇ ಆಯಿತು. ಬಟ್ ಒಂದು ಎರಡು ದಿನ ಬಂತು, ಆಮೇಲೆ ಕಂಡಿ ಬರಲಿಲ್ಲ. ಮತ್ತೆ ಇವಾಗ ಅದಾದಮೇಲೆ ದೀಪಾವಳಿ ಹಬ್ಬ ಎರಡು ಮೂರು ದಿನ ಹಿಂದೆ ಇರುವಾಗನೇ ಬಿಡುಗಡೆ ಮಾಡಿದರು. ಆವಾಗಿಂದ ತುಂಬ ಸ್ಪೀಡಾಗಿ ಬರ್ತಾ ಇದೆ.
ಸೊ ಆಲ್ಮೋಸ್ಟ್ ನಾನು ಹೇಳ್ದಂಗೆ ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಆಗಿರ್ಬೋದು ಅಂತ ಅನಿಸುತ್ತೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟಷ್ಟು ಜನಗಳಿಗೆ ಈ ತಿಂಗಳು ಮೂವತ್ತನೇ ತಾರೀಕುವರೆಗೂ, ಅಕ್ಟೋಬರ್ ಮೂವತ್ತನೇ ತಾರೀಕುವರೆಗೂ ಕೂಡ ಪ್ರತಿದಿನವೂ ಕೂಡ ಹಣ ಬರುತ್ತೆ ಅಂತ ಅನಿಸುತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಬರಲಿಲ್ಲ ಅಂದ್ರೂ ಕೂಡ ಇವಾಗ ಕಳೆದ ಕಂತುಗಳನ್ನ ನೀವು ನೋಡ್ತಾ ಇರ್ಬೋದು. ಏನಾಗುತ್ತೆ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬರುತ್ತೆ, ಆಮೇಲೆ ಸ್ಟಾಪ್ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಕಂತು ಬಿಡುಗಡೆ ಆದಾಗ ಪೆಂಡಿಂಗ್ ಹಣ ಏನಿರುತ್ತೆ ಅದು ಫಸ್ಟು ಎಲ್ರಿಗೂ ಕೂಡ ಜಮಾ ಆಗಿಬಿಡುತ್ತೆ. ಸೊ ಆ ರೀತಿಯೂ ಕೂಡ ಆಗ್ಬೋದು. ನಿಮಗೆ ಇಪ್ಪತ್ತ್ಮೂರು ಏನಾದರೂ ಬಿಡುಗಡೆ ಆಯಿತು ಅಂದರೆ ಫಸ್ಟು ನಿಮ್ಗೆ ಇಪ್ಪತ್ತೆರಡು ಬಂದು ಆಮೇಲೆ ಇಪ್ಪತ್ತ್ಮೂರು ಬರುತ್ತೆ. ಸೊ ಇಪ್ಪತ್ತ್ಮೂರು ಬರೋವರೆಗೂ ಕೂಡ ಕೆಲವೊಬ್ಬೊಬ್ರಿಗೆ ಬರೋಲ್ಲ ಅಂತ ಅನ್ಕೊತೀನಿ. ವೆಯ್ಟ್ ಮಾಡಿ ನೋಡೋಣ. ಎಲ್ರಿಗೂ ಕೂಡ ಬೇಗ ಬೇಗ ಬಂದರೆ ಒಳ್ಳೆಯದೇ, ಖುಷಿ ಆಗುತ್ತೆ. ಬಟ್ ಬರಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಕಾಯಲೇಬೇಕಾಗುತ್ತೆ ಅಷ್ಟೇ, ಓಕೆನಾ? ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಹೇಳ್ತಾ ಇರುವಂಥದ್ದು. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಯಾರೆಲ್ಲ ಪಡ್ಕೊಂಡಿದ್ದಾರೆ ಅವರು ಇಪ್ಪತ್ತ್ಮೂರು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ? ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರಲ್ವಾ, ನಾನು ಆಲ್ರೆಡಿ ಹಣ ಬಿಡುಗಡೆ ಮಾಡಿ ಮೂರು ದಿನ ಆಗೋಗಿದೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಮಾಡಿದ್ದೀನಿ. ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದು ಆಗಸ್ಟ್ ತಿಂಗಳದ್ದು, ಆಗಸ್ಟಿಂದು ಕೂಡ ನಾನು ಬಿಡುಗಡೆ ಮಾಡಿದ್ದೀನಿ. ಇನ್ನು ಸೆಪ್ಟೆಂಬರ್ ಮಾತ್ರನೇ ಬಿಡುಗಡೆ ಮಾಡಬೇಕು, ಇನ್ನು ಒಂದು ಕಂತು ಮಾತ್ರನೇ ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನೋ ತಿಳಿಸಿದ್ರು, ದೀಪಾವಳಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅವ್ರು ಇಪ್ಪತ್ತ್ಮೂರನೇ ಕಂತಿನ ಹಣ ದೀಪಾವಳಿ ಹಬ್ಬಕ್ಕೆ ಕೊಡಲಿಲ್ಲ. ಇಪ್ಪತ್ತೆರಡನ್ನು ಕೊಟ್ಟು ಏನು ಸ್ಟಾಪ್ ಮಾಡಿದ್ರಲ್ವ, ಮತ್ತೆ ಅದನ್ನು ಎರಡನೇ ಹಂತದಲ್ಲಿ ದೀಪಾವಳಿ ಹಬ್ಬದ ಟೈಮಲ್ಲಿ ಬಿಡುಗಡೆ ಮಾಡಿದರು. ಸೊ ದೀಪಾವಳಿ ಹಬ್ಬದ ಟೈಮಲ್ಲಿ ಎಲ್ರಿಗೂ ಎರಡೆರಡು ಸಾವಿರ ಬಂತು. ಬಟ್ ಅದೇ ಇಪ್ಪತ್ತೆರಡನೇ ಕಂತಿನ ಹಣನೇ ಎರಡೆರಡು ಸಾವಿರ ಬಂದಿದ್ದು. ಎಷ್ಟೋ ಜನ ನಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿದೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ರು. ಎಷ್ಟೋ ಜನ ಖುಷಿಯಾಗಿದೆ. ಖಂಡಿತವಾಗ್ಲೂ ಅದು ಇಪ್ಪತ್ತ್ಮೂರಲ್ಲ, ಇಪ್ಪತ್ತೆರಡನೇ ಕಂತಿನ ಹಣನೇ. ಹಾಗಾದರೆ ಯಾವಾಗ ಬರ್ಬೋದು? ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದಾರಲ್ವ, ಹಾಗಾದರೆ ಯಾವಾಗ ಬರ್ಬಹುದು ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇರ್ತಾರೆ. ಖಂಡಿತವಾಗ್ಲೂ ಇವಾಗ ಇಪ್ಪತ್ತೆರಡನೇ ಕಂತಿನ ಹಣ ಬರ್ತಾ ಇರುವಂಥ ಪ್ರೋಸೆಸ್ ನೋಡಿದರೆ ಬಹುಶಃ ನಿಮಗೆ ಈ ತಿಂಗಳಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಸಿಗಲ್ಲ. ನವೆಂಬರ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬಹುಶಃ ಇಪ್ಪತ್ತ್ಮೂರನೇ ಕಂತಿನ ಹಣ ಬರ್ಬೋದು ಅಂತ ಅನಿಸುತ್ತೆ. ಹೇಳೋಕ್ಕಾಗಲ್ಲ, ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇಮಿ ಇವತ್ತೇ ಇಮಿಡಿಯೇಟಾಗಿ ಸಂಜೆಯಿಂದನೇ ಸ್ಟಾರ್ಟ್ ಆಗ್ಬೋದು, ಅಥವಾ ನಾಳೆ ಬರ್ಬೋದು, ಅಥವಾ ನಾನು ಹೇಳ್ದಂಗೆ ನವೆಂಬರ್ ಫಸ್ಟ್ ವೀಕಲ್ಲಾದರೂ ಬರ್ಬೋದು, ಸೆಕೆಂಡ್ ವೀಕಲ್ಲಾದರೂ ಬರ್ಬೋದು. ಆಲ್ರೆಡಿ ರಿಲೀಸ್ ಆಗಿದೆ ಅಂತ ತಿಳಿಸಿದಾರಲ್ವಾ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದನೂ ಕೂಡ ಹಣ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ, ಆಗಸ್ಟ್ ತಿಂಗಳದು ಕೂಡ ಬಂದಿದೆ. ಸೊ ಹಂಗಾಗಿ ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಆಲ್ಮೋಸ್ಟ್ ಇದು ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಆಗಿದೆ ಅಂತಂದರೆ ಬಹುಶಃ ನಿಮಗೆ ಆದಷ್ಟು ಬೇಗನಾದರೂ ಕೂಡ ಆಗ್ಬೋದು, ಲೇಟು ಕೂಡ ಆಗ್ಬೋದು. ಒಟ್ಟಿನಲ್ಲಿ ಈ ತಿಂಗಳವರೆಗೂ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇಪ್ಪತ್ತೆರಡನೇ ಕಂತಿನ ಹಣನೇ ಕ್ಲಿಯರ್ ಮಾಡ್ತಾರೆ. ಅದಾದಮೇಲೆ ಮುಂದಿನ ತಿಂಗಳಲ್ಲಿ ಬಹುಶಃ ಬಿಡುಗಡೆ ಮಾಡ್ಬೋದು. ಸದ್ಯಕ್ಕೆ ಈ ತಿಂಗಳಲ್ಲಿ ಬರುವಂಥ ಆ ಚಾನ್ಸಸ್ ಇಲ್ಲ, ಹೇಳೋಕ್ಕಾಗಲ್ಲ. ಯಾವುದನ್ನು ಕೂಡ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ತಿಳಿಸಿ ಹೇಳೋಕ್ಕಾಗಲ್ಲ ಅಲ್ವಾ. ಯಾಕಂದರೆ ನಾವಿಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣನ ಸ್ಟೇಟ್ಮೆಂಟ್ ಕೊಟ್ಟಾಗೆಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಇವಾಗೇ ಬರುತ್ತೆ ಅವಾಗೇ ಬರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಆ ಡೇಟಿಗೆ ಬರಲ್ಲ, ಆ ಒಂದು ಆ ತಿಂಗಳು ಕೂಡ ಬರಲ್ಲ. ಅವ್ರು ಹೇಳಿ ಒಂದು ತಿಂಗಳಾಗಬೇಕು, ಹದಿನೈದು ದಿನ ಆಗಬೇಕು, ಇಪ್ಪತ್ತು ದಿನ ಆಗಬೇಕು. ಸೊ ಈ ರೀತಿ ಲೇಟ್ ಆಗೋದ್ರಿಂದ ಯಾವಾಗೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಹುಶಃ ನಿಮಗೆ ನವಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಮತ್ತೆ ಏನಾದರೂ ಇದ್ರ ಬಗ್ಗೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಕೊಟ್ಟರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ಅವ್ರು ಈ ತಿಂಗಳು ಕೂಡ ಮುಗೀತಂದರೆ ಮತ್ತೆ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತೆ ಮೂರು ತಿಂಗಳದಾಗುತ್ತೆ. ನಮ್ಮ ಪ್ರಕಾರ ಮೂರು, ಅವ್ರ ಪ್ರಕಾರ ಮೂರು ತಿಂಗಳು, ನಮ್ಮ ನಿಮ್ಮೆಲ್ಲರ ಪ್ರಕಾರ ಐದು ತಿಂಗಳಾಗ್ಬಿಡುತ್ತೆ. ಸೊ ಎರಡು ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಇವ್ರು ಕೊಡಲ್ಲ, ಅದು ಮುಗ್ದೋಗಿದ್ದ ಕತೆನೇ ಅಂತ ತಿಳ್ಕೊಂಬಿಡಿ. ಇನ್ನು ಬಹುಶಃ ಇನ್ನು ಕೊಡೋದೇ ಅವ್ರು ಮೂರು ಕಂತು, ಅವ್ರ ಲೆಕ್ಕದ ಪ್ರಕಾರ ಇರೋದು ಕೂಡ ಮೂರೇ ಕಂತು, ಇನ್ನು ಕೊಡೋದು ಅವ್ರು ಮೂರೇ ಕಂತು ಅನಿಸುತ್ತೆ. ಅದರಲ್ಲಿ ಇಪ್ಪತ್ತೆರಡನ್ನು ಕೂಡ ಇಪ್ಪತ್ತ್ಮೂರನ್ನು ರಿಲೀಸ್ ಮಾಡಿದ್ದಾರೆ. ಬಹುಶಃ ಇನ್ನು ಅವ್ರ ಪ್ರಕಾರ ಇನ್ನು ಎರಡು ಕಂತು ಅಷ್ಟೇ. ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಕೊಡ್ತು ಕೊಡ್ತಾರೆ ಅಂತಂದರೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.